ವಿಜಯ್, ನೀನು ಹೋಗಿ ದ್ಯಾವಮ್ಮನೂ ಬಸ್ಸೈನ ಮನೆಗೆ ಬಿಟ್ಬಿಟ್ಟು ನಿಮ್ಮ ಅಪ್ಪನೂ ಅಜ್ಜಯ್ಯನೂ ಕರ್ಕೊಂಬೋಗಪ್ಪ ಇಲ್ಲಿಗೆ. ಹ್ಞೂ ಸರಿ ಅಮ್ಮ, ಆಯಿತು.
ಬೇಡ ಬೇಡ ವಿಜಯ್, ನಿಮ್ಮ ಅಮ್ಮನ್ನು ಕರ್ಕೊಂಡು ಹೋಗು. ಬೇಡ, ಅವ್ರು ಯಾರು ನಮ್ಮ ಮನೆಗೆ ಬರೋದು ಬೇಡ. ನಿಮ್ಮ ಅಮ್ಮನ್ನು ಕರ್ಕೊಂಡು ಹೋಗು, ಜೊತೆಲಿ ನೀವು ಹೋಗ್ರಿ ನಿಮ್ಮ ಮನೆಗೆ.
ವಿಜಯ್, ನೀನು ಹೋಗು, ಅವಳ ಮಾತೇನು ಕೇಳಬೇಡ, ನೀನು ಹೋಗು. ದೇವಮ್ಮ, ಬಸಯ್ಯ, ನೀವು ಹೋಗ್ರಿ ಮನೆಗೆ, ಹುಷಾರು ಬಾಣಂತಿ.
ಸರಿ ಅಖಿಲಮ್ಮ, ಆಯಿತು.
ದೇವಮ್ಮ, ಬೇಜಾರು ಮಾಡ್ಕೊಂಬೇಡಮ್ಮ, ಏನೋ ಆಗಿದ್ದಾಗೋಯ್ತು. ಹುಡುಗರು ಹುಡುಗರು ಸೇರಿ ಶೋಭಿತ ಮದುವೆ ಮಾಡಿಸ್ಬಿಟ್ಟವ್ರಮ್ಮ. ಏನು ಬೇಜಾರು ಮಾಡ್ಕೊಂಬೇಡ. ಏನು ಮಾಡ್ತೀಯಮ್ಮ, ದುಡುಕ್ಬುತ್ತಿ, ಏನು ಮಾಡೋಕ್ಕಾಗಲ್ಲ.
ಹ್ಞೂ, ಅವಳ ಹಣೆ ಬರ ಹಂಗೆ ಇರ್ತೇನೋ ಅಖಿಲಮ್ಮ, ಅದಕ್ಕೆ ಹಂಗೆ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ ಹೇಳಕ್ಕಿಲ್ಲಮ್ಮ.
ಮನೆಗೆ ಹುಡುಗರೆಲ್ಲ ಬೇಜಾರು ಮಾಡ್ಕೊಂಡವ್ರೆ ದೇವಮ್ಮ. ನಿನ್ನೆ ಎಲ್ಲ ಹುಡುಕಿ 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 ಸಾಕಾಗೋಯ್ತು. ಎಲ್ಲ ಕಡೆ ಹುಡ್ಕೊಂಬಂದ್ರು ಕವಿತನೂ ಬಸಯ್ಯನು, ಎಲ್ಲೂ ಸಿಕ್ಕಿಲ್ಲ. ಯಾಕೆ ದೇವಮ್ಮ ಹಿಂಗೆ ಮಾಡಿಬಿಟ್ಟೆ? ಹಾಂ, ಯಾಕೆ ಹಿಂಗೆ ಮಾಡಿದೆ?
ಏನೋ ಮನ್ಸಿಗೆ ಬೇಜಾರಾಗೋಯ್ತು ಅಖಿಲಮ್ಮ. ನೋಡ್ತಾ ಎಂಥ ಕೆಲಸ ಆಗೋಯ್ತು ಅಂತ ಏನೋ ಒಂದು ಬಾಧೆ ಬಿತ್ತು. ಇವ್ರು ದೊಡ್ಡವ್ರಿಗಿಬ್ರಿಗೂ ಮದುವೆ ಮಾಡ್ದಂಗೆ ಶೋಭಿತಕ್ಕೂ ಮದುವೆ ಮಾಡ್ತಾ ಇದ್ನೆ, ಇವ್ರು ಕರ್ಕೊಂಡೋಗಿ ಹಿಂಗೆ ಮಾಡ್ಬಿಟ್ರೆ ಅಂತ ಬೇಜಾರಾಗೋಯ್ತು ಅಖಿಲಮ್ಮ. ಅದಕ್ಕೆ ಇನ್ನ ನನಗೆ ಬದುಕಬಾರ್ದು ಅಂತ ಅನ್ಕೊಂಬಂದೆ. ಏನೋ ದೇವರು ನಿಮ್ಮನ್ನ ನಿಮ್ಮ ತಂಗಿನ ಒಂದು ಮಾಡ್ಬೇಕಂತಾನೇನೋ ನನ್ನನ್ನು ಈ ಮನೆಗೆ ಕಳಿಸಿರೋದು.
ಅಲ್ಲ, ಶೋಭಿತ ಮದುವೆ ಆಗಿ ಇಷ್ಟೆಲ್ಲ ರಾಧಾಂತ ಆಗಿ ನನ್ನ ತಂಗಿ ಸಿಕ್ಕಬೇಕು ಅಂತ ನನ್ನ ಅಣ್ಣನಾಗ ಬರ್ತಿದ್ರೆ ಅದೆಲ್ಲ ಆಗೇ ಆತೈತೆ ದೇವಮ್ಮ. ಏನು ಮಾಡೋಕ್ಕಾಗಲ್ಲ ದೇವಮ್ಮ, ನೀನೇನು ಬೇಜಾರು ಮಾಡ್ಕೊಂಬೇಡ. ಬೇಜಾರು ಮಾಡ್ಕೊಂಡು ಕವಿತನ ಸವಿತನ ಏನು ಬೈಬೇಡ ದೇವಮ್ಮ. ಬಾಣಂತಿ ಮಗು ನೋಡ್ಕೋ ದೇವಮ್ಮ, ಪಾಪ ಅವರು ಏನು ಊಟ ತಿಂದಿಲ್ಲ ಮಕ್ಕಳು.
ಹ್ಞೂ ಸರಿನಮ್ಮ, ಆಯಿತು. ಆ ಭದ್ರಪ್ಪನೇನೋ ಮನೆ ಹತ್ರಕ್ಕೆ ಬಂದು ಗಲಾಟೆ ಮಾಡ್ತಾನೇನೋ ಅಂತ ಅದೊಂದು ಬೇಜಾರಮ್ಮ. ಇನ್ನು ಕಾಕಿ ಕೇಳು ಅದು ಕೇಳು ಅಂತ ಅಕ್ಕಪಕ್ಕದವರೆಲ್ಲ ನಿಂತು ನೋಡ್ತಾರೆ, ಹಂಗೆ ಕೂತಿಗ್ಲಿಕ್ತಾನ ಅಪ್ಪನ.
ಇಲ್ಲ ಬಿಡಮ್ಮ, ಇಲ್ಲ. ಒಂದು ವೇಳೆ ಹಂಗೇನಾದರೂ ಬಂದು ಜಗಳ ಮಾಡಿದ್ರೆ ಒಂದು ಫೋನ್ ಮಾಡು ದೇವಮ್ಮ, ನಾವು ಬರ್ತೀರಿ. ಇವಾಗ ನನ್ನ ತಂಗಿನೂ ನನ್ನ ತಂಗಿ ಮಗನ ಕರ್ಕೊಂಡು ನಮ್ಮ ಮನೆಗೆ ಹೋಗ್ತೀರಿ ನಾವು.
ಇಲ್ಲ, ನಾನು ಎಲ್ಲಕ್ಕೂ ಬರಲ್ಲ, ನಾನು ಯಾರ ಮನೆಗೂ ಬರಲ್ಲ, ನಾನು ಇಲ್ಲೇ ಇರ್ತೀನಿ. ನನ್ನ ಮಗನ ಬಿಟ್ಟು ನಾನು ಎತ್ತು ಬರಲ್ಲ.
ಚಿಕ್ಕಮ್ಮ, ಸುಮ್ಮನೆ ರೀ, ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗುತ್ತೆ? ಇವಾಗೇನು ಪ್ರಪಂಚದಾಗ ಯಾರು ಮಂಗಳಮುಖಿಗಳು ಬದುಕ್ತಾ ಇಲ್ಲ? ಹಾಂ, ಇವಾಗ ಮೊನ್ನೆ ತಾನೇ ಟಿವಿಯಲ್ಲೆಲ್ಲ ತೋರಿಸ್ತಾ ಇದ್ರು, ಓದಿ ಪೊಲೀಸ್ ಆಗಿರೋದು. ಇವಾಗ ಅವ್ರಿಗೆ ಎಜುಕೇಷನ್ ಇದೆ, ಎಲ್ಲ ಫೆಸಿಲಿಟಿ ಕೊಟ್ಟಿದ್ದಾರಲ್ಲ. ಹಾಂ, ಏನಾದರೂ ಒಂದು ವ್ಯವಸ್ಥೆ ಮಾಡಿದ್ರೆ ಆಗುತ್ತೆ. ಸುಮ್ಮನೆ ರೀ ಚಿಕ್ಕಮ್ಮ. ಯಾಕೆ ಚಿಕ್ಕಮ್ಮ ನೀವು ಇಷ್ಟೊಂದು ಒದ್ದಾಡ್ತಾ ಇದ್ದೀರಾ? ನಿಮ್ಗೇನು ಯಾರೂ ಇಲ್ಲ ಅಂದ್ಕೊಂಡಿದ್ದೀರಾ? ನಾವಿದ್ದೀರಿ ಚಿಕ್ಕಮ್ಮ.
ಇಲ್ಲ ವಿಜಯ್, ನಿಮಗೆಲ್ಲ ನನ್ನಿಂದ ತೊಂದರೆ ಆಗಬಾರ್ದು. ನಾನು ನನ್ನ ಮಗನ ಎಲ್ಲಾದರೂ ಹೋಗಿ ದೂರ ಇರ್ತೀರಿ, ನಿಮಗೇನು ತೊಂದರೆ ಆಗಬಾರ್ದು ವಿಜಯ್, ನೀವೆಲ್ಲ ಚೆನ್ನಾಗಿರ್ಬೇಕು.
ಅತ್ತೆ, ಬಸ್ಸೆ ಬನ್ನಿ ಹೋಗೋಣ. ದೇವಮ್ಮ, ಸರಿ, ನೀವು ಮನೆಗೆ ಹೋಗ್ರಿ. ಏನು ಬೇಜಾರು ಮಾಡ್ಕೊಂಬಿಟ್ರಿ ದೇವಮ್ಮ, ಆಗಿದ್ದಾಗೋಯ್ತಲ್ಲ, ಇನ್ನೇನು ಮಾಡೋಕತ್ತೈತೆ?
ಹ್ಞೂ ಸರಿ ಅಖಿಲಮ್ಮ, ಆಯಿತು, ನಾವು ಓದ್ತೀರಿ.
ವಿಜಯ್, ಅಜಯ್ನು ನಿಮ್ಮ ಅಪ್ಪನ ಕರ್ಕೊಂಡು ಇಲ್ಲಿಗೆ ಬಾ ನೀನು. ಹ್ಞೂ ಸರಿ ಅಮ್ಮ, ಆಯಿತು, ಕರ್ಕೊಂಬರ್ತೀನಿ. ಅಲ್ಲೇ ಚಂದ್ರ, ನಿನ್ನ ಮಗನು ಮಂಗಳಮುಖಿ ಆದ್ನು ಅಂತ ಹೇಳ್ಬಿಟ್ಟು, ಹಾಂ, ಅದನ್ನೇ ಒಂದು ಮನ್ಸ ಇಟ್ಕೊಂಡು ನೀನು ನಮ್ಮಿಂದ ಎಲ್ಲ ದೂರ ಇದೆಯಲ್ಲ, ಇದೇನಾ ನೀನು ಕಲ್ತಿರೋ ಬುದ್ಧಿ? ಹಾಂ, ಅಪ್ಪನೂ ಅಮ್ಮ ನಮ್ಗೆ ಕಲ್ತಿರೋದು ಇದೇನೇನಾ?
ಅಕ್ಕ ಹಂಗಲ್ಲ ಅಖಿಲಕ್ಕ, ನಿನಗೆ ಗೊತ್ತಲ್ಲಕ್ಕ, ಹಾಂ ಅಪ್ಪನ ಹೆಂಗೆ ಬದುಕ್ತಾವನೆ ಅಂತ. ನನ್ನಿಂದ ಅಪ್ಪನ ಅವಮಾನ ಆಗ್ಬೇಕೇನಕ್ಕ? ಹಾಂ ನಿನ್ನ ಮೊಮ್ಮಗ ನಿಂಗಂತೆ ಮಂಗಳಮುಖಿ ಅಂತೆ ಅಂತ ಜನ ಆಡ್ಕೊಂಡು ನಗಿತಾ ಇದ್ರೆ ಅಪ್ಪನ ಇರ್ತಾನೇನಕ್ಕ, ಬದುಕಿರ್ತಾನೇನಕ್ಕ? ನೀನೇ ಆಲೋಚನೆ ಮಾಡಕ್ಕ. ಅದಕ್ಕೆ ಅಕ್ಕ ನಾನು ಕರ್ಕೊಂಡು ಅವನ್ನ ಮನೆ ಬಿಟ್ಟು ಬಂದ್ಬಿಟ್ಟೆ.
ಮಗನ್ಗೆ ಏನು ಹೆಸ್ರಿಕ್ಕಿದೆ ಚಂದ್ರ?
ಅಕ್ಕ ನಾನು ವಿನೋದ್ ಕುಮಾರ್ ಅಂತ ಈ ಹೆಸರಿಕ್ಕಿದ್ದೆ. ಅವನೇ ನಂಗೆ ಆ ಹೆಸರು ಬೇಡ ಅಂತ ಇವಾಗ ಆರ್ತಿ ಅಂತ ಇಕ್ಕೊಂಡವನಕ್ಕ.
ನೀವು ಇಷ್ಟು ದಿವಸ ಎಲ್ಲಿದ್ರಿ, ಇಲ್ಲಿಗೆ ಹೆಂಗೆ ಬಂದ್ರಿ? ಹಾಂ,
ಎಲ್ಲೂ ಇರಿಲ್ಲಕ್ಕ. ಅಪ್ಪನ ಮನೆ ಬಿಟ್ಟ ತಕ್ಷಣ ನಾನು ಇಲ್ಲಿಗೆ ಬಂದಿದ್ದು. ಇಲ್ಲಿಗೆ ಬಂದಿದ ತಕ್ಷಣ ಅಲ್ಲಿ ದೇವಸ್ಥಾನದವ್ ಯಾರೋ ಇದ್ರು, ಕೇಳಿದೆ, ನಮ್ಗೆ ಯಾರೂ ಇಲ್ಲ, ಒಂದು ಮನೆ ಇದ್ರೆ ಬಾಡಿಗೆ ಕೊಡಿ ಅಂತ. ಆಮೇಲೆ ಈ ಮನೆ ಕರ್ಕೊಂಬಂದು ತೋರಿಸಿದ್ರು. ಇಲ್ಲೇ ಪಕ್ಕದಾಗೆ ಬಸೈನವ್ರು ನೆಂಟ್ರವ್ರೆ, ಅವರೇ ಬೀಗ ಕೊಟ್ಟರು. ನಾನು ಬಂದು ಈ ಮನೆಗೆ ಸೇರ್ಕೊಂಡ್ರಕ್ಕ. ನಾನು ದಿನ ಕೂಲಿಗೆ ಹೋಗ್ತೀನಕ್ಕ, ಅವನ್ನ ಈಚೆಗೆ ಬಿಡಲ್ಲ ನಾನು.
ಅಲ್ಲ, ಅವನು ಈಚೆಗೆ ಬಿಡ್ದಿದ್ರೆ ಹೆಂಗೆ ಅವನ ಒಳಗೆ ಕೂಡಾಕ್ಬಿಟ್ರೆ ನೀನು? ಹಾಂ, ಏನು ಯಾರು ಪ್ರಪಂಚದಾಗ ಮಂಗಳಮುಖಿಗಳು ತಂದೆ ತಾಯಿನೇ ಇಲ್ಲ, ತಂದೆ ತಾಯಿ ಯಾರೂ ಅವ್ರನ್ನ ಸಾಕ್ತಾ ಇಲ್ಲ. ಇವಾಗೆಲ್ಲನೂ ಎಷ್ಟೊಂದು ಮುಂದುವರೆದೈತೆ, ಎಂಥ ಕಾಲ ಇವಾಗ. ನೀನು ಇದನ್ನೇ ಒಂದು ದೊಡ್ಡ ವಿಷಯ ಅಂತ ಇಟ್ಕೊಂಡು ಮಗನ್ನ ಮನೆ ಕೂಡಾಕಿದ್ಯಲ್ಲ, ಎಂಥ ಒಳಿರ್ಬೇಕು ನೀನು? ಹಾಂ, ಯಾರಿಗೂ ಒಂದು ಮಾತು ತಿಳಿಸ್ತೀರ ನೀನು? ಇಲ್ಲಿದೆಯಲ್ಲ, ಎಂಥ ಕೆಟ್ಟ ಮನ್ಸು ನಿಂದು ಚಂದ್ರ. ಆ ಹುಡುಗನೂ ಒಳಗಡೆ ಕೂಡಾಕಿ ಹಿಂಸೆ ಕೊಟ್ಟು ನೀನು ಹಿಂಸೆ ಪಡ್ತಾ ಇದೀಯಾ? ಬಾಪ ಇಲ್ಲಿ ಬಾರೋ.
ದೊಡಮ್ಮ, ನಮ್ಮಮ್ಮನು ನನಗೂ ಒಬ್ಳು ಅಕ್ಕನವಳೆ, ತಾತನು ಅಜ್ಜಿ ಮಾವನವ್ರವ್ರೆ ಅಂತ ಯಾವತ್ತೂ ಹೇಳಿಲ್ಲ ದೊಡಮ್ಮ. ನಮ್ಮಮ್ಮನು ನಮ್ಗೆ ಯಾರೂ ಇಲ್ಲ ಅಂತಲೇ ಹೇಳ್ತಾ ಇದ್ಲು ಯಾವಾಗ್ಲೂ. ನಾನು ಆಚೆ ಬರ್ತೀನಂದ್ರೂ ಬಿಡಲ್ಲ ದೊಡಮ್ಮ. ನಮ್ಮಮ್ಮನ ಯಾವಾಗಲೂ ರೂಮಾಗೆ ಬಾಗ್ಲು ಹಾಕ್ಕೊಂಡು ಇರು ಇರು ಅಂತ ಬೈತಾ ಇರ್ತಾಳೆ. ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅದು ಬಾಗ್ಲು ಕಬ್ಬಿಗೆ ಹಾಕ್ಕೊಂಡು ಹೋಗ್ತಾಳೆ. ಆವಾಗ ನಾನು ಊಟ ಇಕ್ಕೊಂಡು ತಿನ್ನೋದು, ಸ್ನಾನ ಮಾಡ್ಕೊಳೋದು ಎಲ್ಲ ಮಾಡ್ತೀನಿ ದೊಡಮ್ಮ. ನಾನು ಹಿಂಗೆ ಹುಟ್ಟಿರೋದು ತಪ್ಪ ದೊಡಮ್ಮ? ನಾನು ಏನು ಮಾಡಲಿ ದೊಡಮ್ಮ? ನಮ್ಮ ಅಮ್ಮನ ಯಾವಾಗಲೂ ಹೇಳ್ತಾ ಇರ್ತಾಳೆ, ನಾನು ನೋಡಿ ನನಗೂ ಆವಾಗ ಅಳು ಬರ್ತಿತ್ತು ದೊಡಮ್ಮ.
ನೀನು ಅಳ್ಬೇಡ ಸುಮ್ಮನೆ ಇರಪ್ಪ, ಅಳ್ಬೇಡ ಸುಮ್ಮನೆ. ಏನು ಮಾಡೋಕ್ಕಾಗ್ತೈತಪ್ಪ? ಏನು ಮಾಡೋಕ್ಕಾಗಲ್ಲ, ಆ ದೇವ್ರು ಕೊಟ್ಟಿರೋ ವರ. ಹಂಗಂತ ನಿನ್ನ ಕಳ್ಕೊಳಕ್ಕಾಗೈತಾ? ಹಾಂ, ಪ್ರಪಂಚದಾಗೆ ಎಷ್ಟೊಂದು ಜನ ನಿನ್ನಂಥವ್ರು ಬದುಕ್ತಾ ಇಲ್ಲ, ಬದುಕ್ತಾವ್ರೆ, ತಂದೆ ತಾಯಿ ಹತ್ರನೇ ಇದ್ದು ಬದುಕ್ತಾವ್ರೆ. ನೀನು ಅಷ್ಟೇ ನಮ್ಮ ಜೊತೆಗೆ ಇರಪ್ಪ, ಎಲ್ಲೂ ಹೋಗ್ಬೇಡ. ಯಾರು ಏನಾದರೂ ಅನ್ಕೊಳ್ಳಿ ಬಿಡು, ಜನಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಂಡ್ರೆ ಬದುಕಕ್ಕೆ ಆಗಲ್ಲ ಅಷ್ಟೇ.
ದೊಡಮ್ಮ, ನಿಮ್ಮ ಮನೆಗೆ ಕರ್ಕೊಂಡೋಗ್ರಿ ದೊಡಮ್ಮ ನನ್ನನ್ನು. ನಮ್ಮಮ್ಮನ ಯಾವಾಗಲೂ ಇಲ್ಲಿ ಕೂಡಾಕ್ಬಿಟ್ಟು ಹೋಗ್ತಾಳೆ ನನ್ನನ್ನು. ಎಲ್ಲರೂ ಆಚೆ ಓಡಾಡ್ತಾಯಿದ್ರೆ ನನಗೂ ಖುಷಿ ಆಗ್ತೈತೆ ದೊಡಮ್ಮ.
ಹ್ಞೂ ಕರ್ಕೊಂಡೋಗು ಇವನ್ನ, ಕರ್ಕೊಂಡೋಗು. ಎಲ್ಲರೂ ನಗಿಲಿ ನಿನ್ನ ನೋಡ್ಬಿಟ್ಟು, ಏನಪ್ಪ ಇವನು ಹಿಂಗೆ ಹುಟ್ಟವನೆ ಅಂತ ಹೇಳ್ಬಿಟ್ಟು ನಗಿಲಿ. ಅವಾಗ ನಿಮ್ಮ ದೊಡ್ಡಮ್ಮನ ಹಳ್ಳಿ ಕುತ್ಕೊಂಡು ಕರ್ಕೊಂಡೋಗು ಇವನ್ನ. ಇವನ ಮಾತಲ್ಲಿ ಕೇಳಿ ನೀನು ಕರ್ಕೊಂಡು ಹೋಗ್ಬೇಡಕ್ಕ, ಇಲ್ಲೇ ಇರಲಿ ಬಿಡಕ್ಕ, ನಾವಿಬ್ರು ಇಲ್ಲೇ ಇರ್ತೀರಿ. ನೀನು ಹೋಗಕ್ಕ, ನಿಮ್ಮ ಮನೆಗೆ ನೀನು ಹೋಗು, ನೀವು ನೆಮ್ಮದಿಯಾಗಿರ್ರಿ. ನನ್ನಿಂದ ನನ್ನ ಮಗನಿಂದ ನೀವು ಯಾರು ನೋವು ತಿನ್ಕುಡ್ದಕ್ಕ.
ಸುಮ್ಮನೆ ಇರು ಚಂದ್ರ, ಅವನಿವಾಗೆ ನೋವು ತಿಂದವನೆ, ಅವನಕಿನ್ನ ತುಪ್ಪ ಸುರಿತಿಯಲ್ಲೇ ಉರಿಯೋ ಬೆಂಕಿಕ. ಸುಮ್ಮನೆ ಇರೇ, ಅವ್ನು ಇವಾಗೆ ಮುಂಕು ಮಾಡಾಕಿದ್ಯಾ? ಅಲ್ಲ, ರೂಮಾಗ ಕೂಡಾಕಿದ್ರೆ ಯಾವ ಮನುಷ್ಯನ ಇರ್ತಾನ? ಅವನೇನೋ ಇಷ್ಟು ದಿನವರೆಗೂ ಇರೋದೇ ಹೆಚ್ಚು ಮಾತು. ಹುಚ್ಚರು ಹುಚ್ಚರಾಗೋತಾರೆ ಅಷ್ಟೇ ಇನ್ನ.
ಆಗೋಗ್ಲಿ ಅಂತಾನೆ ಅಕ್ಕ, ಆಗೋಗ್ಲಿ ಅಂತಾನೆ ರೂಮಾಗ ಕೂಡಾಕಿತ್ತು. ಅವನಿಗೂ ಏನಾದರೂ ಆಗ್ಬಿಟ್ರೆ ನಾನು ಏನಾದರೂ ಮಾಡ್ಕೊಂಡು ಸತ್ತೋಗ್ಬಿಡೋಣ ಅಂತ ಅಕ್ಕ. ಏನಕ್ಕೆ ಅಕ್ಕ ಬೇಕು ಈ ಜೀವನ, ಏನಕ್ಕೆ ಬೇಕು?
ನೋಡು ದೊಡಮ್ಮ, ನಮ್ಮಮ್ಮನ ಯಾವಾಗಲೂ ಹಿಂಗೆ ಹೇಳ್ತಾ ಇರ್ತಾಳೆ. ನಾನೇನು ಮಾಡಲಿ ದೊಡಮ್ಮ, ನಾನೇನು ಮಾಡಲಿ? ಗಂಡು ಮಕ್ಳ ಥರ ಇರೋಕೆ ನಂಗೆ ಇಷ್ಟ ಇಲ್ಲ ದೊಡಮ್ಮ. ಹೆಣ್ಮಕ್ಳ ಥರ ಬೊಟ್ಟಿಕ್ಕೊಬೇಕು, ಕೈ ತುಂಬ ಬಳೆ ಹಾಕ್ಕೊಬೇಕು, ಹೆಣ್ಮಕ್ಳ ಥರ ನಡಿಬೇಕು, ಹೆಣ್ಮಕ್ಳ ಥರನೇ ಹೆಂಗೆ ಇರ್ತಾರೋ ಹಂಗೆ ಡ್ರೆಸ್ ಮಾಡ್ಕೊಂಡಿರ್ಬೇಕು ಅಂತ ನಂಗೆ ಆಸೆ ದೊಡಮ್ಮ. ಏನು ಮಾಡಲಿ ದೊಡಮ್ಮ, ನಾನು ಗಂಡು ಮಕ್ಳ ಥರ ಇರೋದು ನಂಗೆ ಇಷ್ಟ ಇಲ್ಲ ದೊಡಮ್ಮ.
ಸುಮ್ಮನೆ ಇರಪ್ಪ, ಅವಳ ಮಾತಿಗೆಲ್ಲ ನೀನು ತಲೆ ಕೆಡ್ಸ್ಕೊಂಬೇಡ. ನೀನು ನಿನ್ಗೆ ಹೆಂಗೆ ಇಷ್ಟನೋ ಹಂಗೆ ಇರು, ಆಯಿತಾ? ನಾನಿದ್ದೀನಿ ನಿನ್ನ ಮೇಲೆ, ನಾನು ಸಾಕ್ತೀನಿ ನಿನ್ನ, ಯಾರೂ ಸಾಕೋದು ಬೇಡ. ನಿನ್ಗೆ ಹೆಂಗೆ ಇಷ್ಟ ಬೇಕೋ ಹಂಗಿರು, ಎಲ್ಲಿಗೆ ಹೋಗ್ಬೇಕೋ ಅಲ್ಲಿಗೆ ಹೋಗು, ನೀನು ಖುಷಿಯಾಗಿರು.
ಅಕ್ಕ ಬೇಡ ಸುಮ್ಮನೆ ಅಖಿಲಕ್ಕ, ಯಾಕಕ್ಕ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ಬೇಡ ಸುಮ್ಮನೆ ರಕ್ಕ, ನಿಮಗೆ ಎಷ್ಟೋ ಹೆಸರೈತಕ್ಕ ಬೆಂಗಳೂರಲ್ಲಿ. ಹಾಂ, ಅದನ್ನೆಲ್ಲ ಹಾಳು ಮಾಡ್ಕೊಂತೀಯ ನೀನು ನಮ್ಮನ್ನು ಕರ್ಕೊಂಡೋಗಿ ನಿನ್ನ ಜೊತೆ ಇಟ್ಕೊಂಡು? ಹಾಂ,
ನೀನು ತಪ್ಪು ತಿಳಿತಾ ಇದೆಯಾ ಚಂದ್ರ, ತಪ್ಪು ತಿಳಿತಾ ಇದೆಯಾ? ಹಂಗೆಲ್ಲ ಮಾಡಬಾರ್ದು. ನಮ್ಮ ಮಕ್ಕಳು ನಾವು ದೂರ ತಳ್ಳಕತ್ತೈತಾ? ಹಾಂ, ಜನ ಏನು ಕುಂತ್ರು ಒಂದು ಮಾತಂತಾರೆ, ನಿಂತರು ಒಂದು ಮಾತಂತಾರೆ. ಜನದ ಬಗ್ಗೆ ತಲೆ ಕೆಡ್ಸ್ಕೊಂಡ್ರೆ ಅಷ್ಟೇ, ನಮ್ಮ ನೆಮ್ಮದಿಯಾಗಿರೋಕ್ಕಾಗಲ್ಲ. ನಮ್ಮ ಬಗ್ಗೆ ನಾವು ಯೋಚನೆ ಮಾಡಬೇಕು, ನಮ್ಗೇನು ಖುಷಿನೋ ಆ ಕೆಲಸ ಮಾಡಬೇಕು. ನೀನು ಯಾಕೆ ಹಿಂಗೆಲ್ಲ ಆಡ್ತಾ ಇದೆಯಾ ಜನ ಜನ ಅಂತ? ನಮ್ಮ ಕಷ್ಟಕ್ಕೆ ಯಾರಾದರೂ ಆ ಥರ? ಹಾಂ, ಮಾತಾಡೆ. ಇಷ್ಟು ಕಷ್ಟದೊಳಗಿದ್ಯಾ, ನಿಂಗೆ ಯಾರಾದರೂ ಬಂದು ಸಹಾಯ ಮಾಡಿದ್ರಾ?
ಇಲ್ಲ ಅಕ್ಕ, ಯಾರೂ ಸಹಾಯ ಮಾಡಿಲ್ಲಕ್ಕ. ಕೂಲಿ ಮಾಡಿದ್ರೆ ದುಡ್ಡು ಕೊಡ್ತಾರೆ, ಇಲ್ಲ ಅಂದರೆ ಇಲ್ಲ. ನಿಮ್ಮನ್ನ ಯಾವತ್ತೂ ಯಾರು ಬಂದು ನಮ್ಮನ್ನ ನೀವು ತಿಂದ್ರ ಉಪವಾಸ ಇದ್ದೀರಾ ಅಂತ ಯಾರು ಕೇಳಲ್ಲಕ್ಕ.
ನೋಡ್ದಾ, ಅಂಥ ಜನದ ಬಗ್ಗೆ ನೀನು ತಲೆ ಕೆಡ್ಸ್ಕೊಂತ ಇದೆಯಲ್ಲ, ನೀನು ಬುದ್ಧಿವಂತ ಅನ್ಬೇಕಾ ತಟ್ಟಿ ಅನ್ಬೇಕಾ ನಾನು? ಹಾಂ, ಏನಕ್ಕೆ ಜನಗಳ ಬಗ್ಗೆ ತಲೆ ಕೆಡ್ಸ್ಕೊಂತ ಇದೆಯಾ? ಹಂಗಂತ ಹೇಳ್ಬಿಟ್ಟು ನಮ್ಮ ಮಗುನ ನಾವೇನು ದೂರ ಬಿಟ್ಬಿಟ್ಟು ಬರೋಕತ್ತೈತಾ? ನಮ್ಮ ಮಗು ನಮ್ಮ ಜೊತೆಗೆ ಇರಬೇಕು. ನೀನು ಬಾಯಿ ಮುಚ್ಕೊಂಡು ನಾನು ಹೇಳ್ದಂಗೆ ಕೇಳು.
ದೊಡಮ್ಮ, ನಿಮ್ಮ ಮನೆಗೆ ಕರ್ಕೊಂಡೋಗ್ರಿ ದೊಡಮ್ಮ. ನೀವು ಹೆಂಗೆ ಹೇಳ್ತೀರೋ ಹಂಗಿರ್ತೀನಿ. ನಿಮ್ಮ ಮನೆ ಕೆಲಸ ಎಲ್ಲ ಮಾಡ್ತೀನಿ ದೊಡಮ್ಮ.
ನೀನೇನಕ್ಕಪ್ಪ ನಮ್ಮನೆ ಕೆಲಸ ಎಲ್ಲ ಮಾಡ್ತೀಯಾ? ನಮ್ಮನೆಗೆ ದಂಡಿಯ ಕೆಲಸದವ್ರವ್ರೆ, ನೀನು ರಾಜನಂಗಿರು ಆಯಿತಾ? ಇವಾಗ ನಿಮ್ಮ ದೊಡ್ಡಪ್ಪನ ಬರ್ತಾರೆ, ನಾವು ಊರಿಗೆ ಹೋಗೋಣ. ಹಾಂ, ನಮ್ಮ ಮನೆಗೆ ಹೋಗೋಣ.
ಅಕ್ಕ ಏನಕ್ಕಕ್ಕ ಬಾವನ್ ಇಲ್ಲಿ ಕರೆಸ್ತಾ ಇರೋದು? ಹಾಂ, ಬಾವನ್ ಬೈತಾರೆ ನೋಡ್ಕೊಂಡು ನಿನ್ನ, ಹಿಂಗೇನು ಮಾಡೋಕ್ಕೆ ಕೆಲಸ ಇಲ್ಲ, ಇವ್ರು ದೂರ ಅವರಲ್ಲ ಹಂಗೆ ಇದ್ದೋಗ್ಬಿಡ್ಲಿ ಬಿಡು ಅಂತ.
ನಿಮ್ಮ ಭಾವನ ಬಗ್ಗೆ ಹಂಗೆಲ್ಲ ಮಾತಾಡಬೇಡ ಚಂದ್ರ, ಮಾತಾಡಬೇಡ ನೀನು. ಬರಲಿ ಇರು, ನೀನೇ ನೋಡಿ ಅಂತೆ. ನಾನಾದರೂ ಸುಮ್ಮನೆ ಇದ್ದೀನಿ, ನಿಮ್ಮ ಭಾವನ ನೋಡಿ ಹೆಂಗೆ ಬೈತಾರೆ ಅಂತ.
ಅಖಿಲಕ್ಕ ನನ್ನ ಮಾತು ಕೇಳಕ್ಕ, ನೀನು ಹೋಗಕ್ಕ ನಿಮ್ಮ ಮನೆಗೆ, ನೀನು ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡಕ್ಕ ಅಖಿಲಕ್ಕ.
ಆಗಿತ್ತಾಗೋಗ್ಲಿ, ನನ್ನ ರಕ್ತ ಹಂಚ್ಕೊಂಡು ನನ್ನ ಬೆನ್ನಿಂದ ಹುಟ್ಟಿದ್ಯಾ, ನಿನ್ನನ್ನು ಮಾತ್ರ ಯಾವ ಕಷ್ಟ ಕಾಲದಲ್ಲೂ ನಾನು ಮಾತ್ರ ನಿನ್ನ ಕೈ ಬಿಡಲ್ಲ. ಅದೇನಾಗ್ತೈತೋ ಹಾಗೆ ಹೋಗಲಿ, ಅದೆಷ್ಟು ಜನ ಮಾತಾಡ್ತಾರೋ ಮಾತಾಡಲಿ, ನಾನು ಮಾತ್ರ ನಿಮ್ಮಿಬ್ಬರನ್ನೂ ಈ ಪರಿಸ್ಥಿತಿನಾಗ ಬಿಟ್ಟು ಹೋಗಲ್ಲ ನಾನು.
ಅಯ್ಯೋ ಅಖಿಲಕ್ಕ, ಯಾಕಕ್ಕ ನಿಂಗೆ ಅರ್ಥ ಆಗ್ತಾ ಇಲ್ಲ?
ನನಗೆಲ್ಲ ಅರ್ಥ ಆಗ್ತೈತೆ, ನೀನೇನು ಹೇಳ್ಬೇಕಾಗಿಲ್ಲ.
ದೊಡಮ್ಮ, ನಾನು ಬರ್ತೀನಿ ದೊಡಮ್ಮ ನಿಮ್ಮ ಮನೆಗ, ನಾನು ಕರ್ಕೊಂಡೋಗು ದೊಡಮ್ಮ.
ಹೋಗೋಣಪ್ಪ, ಹೋಗೋಣ, ನಮ್ಮ ಮನೆಗೆ ಹೋಗೋಣ, ನಮ್ಮ ಮನೆಗೆ ಇರಿ ಅಂತೆ ನೀನು.
ಅಖಿಲ.
ಬನ್ರಿ.
ಏನಮ್ಮ ಚಂದ್ರ, ಚೆನ್ನಾಗಿದೆಯಾ? ಎಷ್ಟೆಷ್ಟು ವರ್ಷಕ್ಕಮ್ಮ ನೀನು ನೋಡ್ತಾ ಇರೋದು.
ಬಾವಾ, ಇನ್ನೂ ಸತ್ತಿಲ್ಲ, ಬದುಕಿದ್ದೀನಿ ಬಾವಾ.
ಯಾಕಮ್ಮ ಸಾಯೋ ಮಾತಾಡ್ತೀಯಾ? ಹಾಂ, ಯಾಕೆ ಸಾಯೋ ಮಾತಾಡ್ತೀಯಾ? ಮನುಷ್ಯನಿಗೆ ಬರ್ದಿರೋ ಕಷ್ಟ ಮರಕ್ಕೆ ಬರ್ತಾವಾ? ನಡೀರಿ, ಮನೆಗೆ ಹೋಗೋಣ ನಡೀರಿ.
ಇಲ್ಲ ಬಾವಾ, ನಾನು ಬರಲ್ಲ.
ರೀ, ಅಜಯ್ ಬಂದಿಲ್ಲ?
ಓ, ಬಂದವ್ರು, ಬತ್ತವ್ರು ಬತ್ತವ್ರೆ. ನಡಿಯಮ್ಮ, ನಡಿ. ಏ ನಡಿಯೋ, ನಡಿ, ಹೋಗೋಣ, ಮನೆಗೆ ಹೋಗೋಣ ನಡೀರಿ.
ಇಲ್ಲ ಬಾವಾ, ನಾನು ಬರಲ್ಲ. ನಾನು ಸತ್ರು ಇಲ್ಲ, ಬದುಕಿದ್ರು ಇಲ್ಲ, ನಾನು ಬರಲ್ಲ.
ಆಟ ಮಾಡ್ಕೊಡ್ದಮ್ಮ, ನಡೀರಿ, ಎದ್ದೇಳು, ಮನೆಗೆ ಹೋಗೋಣ ನಡೀರಿ.
ಮುಂದುವರೆಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.